ಪರ್ಯಾಯವಾಗಿ ಕೃತಕ ಗೊಬ್ಬರಗಳ ಮೊರೆ ಹೋಗ್ತಾ ಇದೀವಿ, ಅದರಿಂದ ಇಳುವರಿಯನ್ನ ಪಡಿತಾ ಇದೀವಿ ಅಂತ ಹೇಳ್ತಿದ್ದಾರೆ.
ಹೌದು.
ಸೊ ಈಗ ಭೂಮಿ ಒಳಗಡೆ ಏನು ಸತ್ವ ಉಳಿದಿಲ್ಲ. ಸೊ ಈ ಸತ್ವವನ್ನ ಮತ್ತೆ ಹೆಚ್ಚಿಸ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗುತ್ತೆ?
ಹಾ, ಇದಕ್ಕೆ ಏನ್ ಮಾಡ್ಬೇಕಂತ ಹೇಳಿದ್ರೆ ವಿವಿಧ ಸಾವಯವ ಮೂಲದಿಂದ ಬಂದಂತ ಗೊಬ್ಬರಗಳನ್ನ ನಾವು ಬಳಕೆ ಮಾಡ್ಬೇಕಾಗುತ್ತೆ. ಅಂದ್ರೆ ಸಾವಯವ ಮೂಲದಿಂದ ಅಂತ ಹೇಳಿದ್ರೆ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ತಿಪ್ಪೆ ಗೊಬ್ಬರ ಆಗಿರ್ಬೋದು, ಎರೆಹುಳು ಗೊಬ್ಬರ ಆಗಿರ್ಬೋದು, ಹಿಂಡಿಗಳಾಗಿರ್ಬೋದು, ಮತ್ತೆ ದ್ರವ ರೂಪದ ಗೊಬ್ಬರಗಳಾಗಿರ್ಬೋದು, ಅಂದ್ರೆ ದ್ರವ ರೂಪದ ಸಾವಯವ ಗೊಬ್ಬರಗಳಾಗಿರ್ಬೋದು. ಇದರ ಜೊತೆ ಜೈವಿಕ ಗೊಬ್ಬರಗಳನ್ನ ಯಥೇಚ್ಛವಾಗಿ ನಾವು ನಮ್ಮ ಭೂಮಿಗೆ ಸೇರಿಸೋದ್ರಿಂದ ಆ ಮಾಡಿದ್ದೇ ಆದ್ರೆ ನಾವು ಸಾವಯವ ಇಂಗಾಲನ ನಾವು ಮಟ್ಟವನ್ನ ಜಾಸ್ತಿ ಮಾಡ್ಬೋದು. ಯಾವಾಗ ಸಾವಯವ ಇಂಗಾಲ ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ಭೂಮಿ ಫಲವತ್ತತೆ ಇರುತ್ತೆ. ಎಲ್ಲಿ ಭೂಮಿ ಫಲವತ್ತತೆ ಇರುತ್ತೆ ನಮ್ಮ ಉತ್ತಮ ಅಂತ ಪ್ರದೇಶದಲ್ಲಿ ಉತ್ತಮವಾದ ಬೆಳೆಯನ್ನ ನಾವು ತೆಗೆಯಕ್ಕೆ ಸಾಧ್ಯವಾಗುತ್ತೆ.
ಹೆಂಗ್ ಕಂಡುಹಿಡಿಯೋದು ಸರ್ ಸಾವಯವ ಇಂಗಾಲ ಇದೆ ಅಂತ?
ಈ ನಿಟ್ಟಿನಲ್ಲಿ ಹೆಂಗ್ ಕಂಡುಹಿಡಿತೀವಿ ಅಂದ್ರೆ, ಇವಾಗ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು, ಪೂರ್ವಿಕರೆಲ್ಲ ಏನ್ ಹೇಳ್ತಾ ಇದ್ರು ಅಂದ್ರೆ, ಭೂಮಿ ಮೇಲೆ ನೀವು ನಡೆದಾಡ್ತಾ ಇದ್ರೆ ಹೂವಿನ ಮೇಲೆ ನಡೆದಾಡ್ಬೇಕು ಅಂತೇಳಿ ಆ ರೀತಿ ಒಂದು ನಾಣ್ಣುಡಿಯನ್ನ ಹೇಳ್ತಾ ಇದ್ರು. ನಡೀತಾ ಇದ್ರೆ ಹೂವಿನ ಮೇಲೆ ನಡೆದಂಗೆ ಅಂತೇಳಿ. ಬಟ್ ಈಗ ನಮ್ಮ ಭೂಮಿ ಮೇಲೆ ನಡೆದ್ರೆ ಅಷ್ಟು ಗಟ್ಟಿಯಾಗಿ ಇದಾಗೋಗ್ಬಿಟ್ಟು, ಅಂದ್ರೆ ಅದರ ಅರ್ಥ ಏನಂತ ಹೇಳಿದ್ರೆ ಅಲ್ಲಿ ಸಾವಯವ ಇಂಗಾಲೆಲ್ಲ ತುಂಬಾ ಕಡಿಮೆ ಇದೆ ಒಂದನೇದು. ಆಮೇಲೆ ಎರಡನೇದು ಏನಂತ ಹೇಳಿದ್ರೆ, ನಾವು ಈ ಗೊಬ್ಬರಗಳನ್ನ ಹಾಕಿ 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 ಅದು ಆ ಬೆಳೆಗೆ ಸಿಗದಿದ್ದಂಗೆ ಆಗೋಗ್ಬಿಟ್ಟಿದಾವೆ. ಈ ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ವಿವಿಧ ಸಾವಯವ ಕೃಷಿಯ ಪದ್ಧತಿಗಳನ್ನ, ಬೇಸಾಯ ಕ್ರಮಗಳನ್ನ ನಾವು ಬಳಕೆ ಉಪಯೋಗಿಸಿದ್ದೇ ಆದ್ರಲ್ಲಿ ನಾವು ಉತ್ತಮವಾದ ಒಂದು ಫಲಿತಾಂಶವನ್ನು ನಾವು ಪಡಿಬಹುದು ಅಂದ್ರೆ ಈ ಸಂದರ್ಭದಲ್ಲಿ ಕೇಳಿ ಇಚ್ಛೆ ಪಡ್ತೀನಿ.
ಸೊ ಸಾವಯವ ಇಂಗಾಲದಿಂದ ಬೆಳೆಗಳಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಯಾವ ರೀತಿ ಅದು ಗೊಬ್ಬರಗಳನ್ನ ಒದಗಿಸುತ್ತೆ, ಯಾವ ರೀತಿ ಹೆಲ್ಪ್ ಮಾಡುತ್ತೆ?
ಅಂದ್ರೆ ಸಾವಯವ ಇಂಗಾಲದಿಂದ ಗೊಬ್ಬರಗಳನ್ನ ಒದಗಿಸಲ್ಲ, ಅದರ ಒಂದು ಆರೋಗ್ಯ ವೃದ್ಧಿ ಆಗುತ್ತೆ. ಯಾವಾಗ ಸಾವಯವ ಇಂಗಾಲ ನಮ್ಮ ಮಣ್ಣಲ್ಲಿ ಜಾಸ್ತಿ ಆಗುತ್ತೆ ಅವಾಗ ಸೂಕ್ಷ್ಮ ಜೀವಿಗಳ ಸಂತತಿ ಜಾಸ್ತಿ ಆಗುತ್ತೆ. ಯಾವಾಗ ಸೂಕ್ಷ್ಮ ಜೀವಿಗಳ ಸಂತತಿ ಮತ್ತೆ ಆಮೇಲೆ ಇತರೆ ಎರೆಹುಳು ಎರೆಹುಳು ಆಗಿರ್ಬೋದು, ಇತರೆ ಜೀವಿಗಳೆಲ್ಲ ಜಾಸ್ತಿ ಆಗ್ತವೆ. ಯಾವಾಗ ಈ ಜೀವಿಗಳೆಲ್ಲ ಜಾಸ್ತಿ ಆಗ್ತವೆ, ಮಣ್ಣಲ್ಲಿ ಏನು ಪೋಷಕಾಂಶಗಳಿರ್ತಾವಲ್ವಾ ಅದನ್ನ ಕೆಲವೊಂದು ಸಿಗೋದಿಲ್ಲ, ಲಭಿಸಲ್ಲ ಬೆಳೆಗೆ, ಅದನ್ನು ಲಭಿಸಂಗೆ ಮಾಡುತ್ತೆ ಒಂದೇದು. ಎರಡನೇದು ಏನಂತ ಹೇಳಿದ್ರೆ, ಈ ಮಳೆ ಬಂದಿರುತ್ತೆ, ಮಳೆ ಬಂದಿರನ್ನ ಆ ಉಸಿರಾಡೋದಕ್ಕೆ ಮೇಲೆ ಪದರು ಮತ್ತೆ ಆಮೇಲೆ ಕೆಳಗಡೆ ಪದರು ಉಸಿರಾಡೋದಕ್ಕೆ ಅನುಕೂಲ ಮಾಡುತ್ತೆ. ಯಾವಾಗ ಉಸಿರಾಟ ಚೆನ್ನಾಗಾಗುತ್ತೆ ಅವಾಗ ನಮ್ಗೆ ಓಕೆ ಆ ಪೋಷಕಾಂಶಗಳು ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲಕ್ಕೆ ಆ ಬೆಳೆ ಸಿಡಂಗೆ ಈಸಿಯಾಗಿ ನಮ್ಗೆ ಫ್ಲೋ ಆಗುತ್ತೆ. ಅದು ಸಾವಯವ ಇಂಗಾಲ ಜಾಸ್ತಿ ಇದ್ದಂಗೆಲ್ಲ ಈಕೆ ಮತ್ತೆ ಆಮೇಲೆ ನೀರನ್ನ ಹಿಡಿದಿಟ್ಟುಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಇವಾಗ ನಾವೇನು ಭೂಮಿ ಮೇಲೆ ನೀವು ಮಳೆ ಬಂದ್ಬಿಟ್ರೆ ಒಂದೆರಡು ಒಂದ್ ಎಂ ಎಂ ಬರ್ಲಿ, ಎರಡ್ ಎಂ ಎಂ ಬರ್ಲಿ, ನಮ್ಮ ಭೂಮಿಯಿಂದ ಹರಿದೋಗುತ್ತದು. ಆ ಭೂಮಿಯಲ್ಲಿ ಇಂಗಲ್ಲ, ಇಂಗಲ್ಲ ಅಂತ ಹೇಳಿದ್ರೆ ಅದರಲ್ಲಿ ತುಂಬಾ ಅಂಶ ಕಡಿಮೆ ಇದೆ. ಆ ಅಂಶ ನಾವು ಜಾಸ್ತಿ ಮಾಡ್ದಂಗೆಲ್ಲ ಆ ಬಿದ್ದಂತ ಮಳೆ ನಮ್ಮ ಭೂಮಿಯಲ್ಲಿ ಇಂಗ್ಬೇಕು. ಅದಕ್ಕಾಗಿನೇ ಹಿಂದಿನ ಕಾಲದವರು ಸಾಕಷ್ಟು ತುಂಬಾ ಉತ್ತಮವಾಗಿ ಈ ಮಾಗಿ ಉಳುಮೆಯನ್ನ ತುಂಬಾ ನಾವು ಏನೋ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಅದನ್ನ ಒಂದು ಒಂದು ಪದ್ಧತಿಯಾಗಿ ಅನುಸರಿಸ್ತಾ ಇದ್ರು. ಅದಕ್ಕಾಗಿನೇ ಭೂಮಿ ತುಂಬಾ ಉತ್ಕೃಷ್ಟವಾಗಿ ಇತ್ತು. ಈಗ ಆ ಪದ್ಧತಿ ನಾವು ಬಿಟ್ಬಿಟ್ಟಿದೀವಿ, ಈಗಿನ ಒಂದು ಮುಂದಕ್ಕೆ ಬಂದಿದ್ದೀವಿ. ಹಿಂದಕ್ಕೆ ಡೆಫಿನೆಟ್ಲಿ ಹೋದ್ರೆ ಒಳ್ಳೆ ಉತ್ತಮವಾದ ಫಲಿತಾಂಶವನ್ನು ಕಾಣಬಹುದು ಅಂತ ಹೇಳಿ ಹೇಳ್ತಾ ಇದ್ದೀನಿ.
ಎಸ್, ಹೇಳ್ತೀನಿ ಸರ್. ಈಗ ಸಾವಯವ ಇಂಗಾಲ ಕ್ರಿಯೇಟ್ ಆಗುವಂತ ಸಂದರ್ಭದಲ್ಲಿ ಒಂದು ಕೆಮಿಕಲ್ ಬಿಡುಗಡೆ ಆಗುತ್ತೆ. ಸೊ ಅದರಿಂದ ಉಪಯೋಗ ಏನು ಅಂತಂದ್ರೆ ತೋಟದಲ್ಲಿ ಬೆಳೆಯುವಂತ ಕಳೆ ಗಿಡಗಳಿರ್ತಾವಲ್ಲ ಅದೆಲ್ಲ ನಿರ್ಮೂಲನೆ ಆಗುತ್ತೆ ಅನ್ನೋದನ್ನ ನಾನು ಕೇಳ್ಪಟ್ಟಿದ್ದೆ. ಸೊ ಅದು ಸರಿನಾ ತಪ್ಪ ಸರ್?
ಓಕೆ, ಹಾ, ಅಂದ್ರೆ ಸಾವಯವ ಇಂಗಾಲ ಜಾಸ್ತಿ ಆಗುತ್ತ ಅಂತ ಹೇಳಿದ್ರೆ ಯಾವಾಗ ಯಥೇಚ್ಛವಾಗಿ ಸಾವಯವ ಗೊಬ್ಬರಗಳನ್ನ ಭೂಮಿಗೆ ಸೇರಿಸ್ತೀವಿ, ಅಂದ್ರೆ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಮತ್ತೆ ಆಮೇಲೆ ತಿಪ್ಪೆ ಗೊಬ್ಬರ ಆಗಿರ್ಬೋದು, ಎರೆಹುಳು ಗೊಬ್ಬರ ಆಗಿರ್ಬೋದು, ಇತರ ಹಿಂಡಿಗಳಾಗಿರ್ಬೋದು, ಮತ್ತೆ ಆಮೇಲೆ ಹಸಿರೆಲೆ ಗೊಬ್ಬರಗಳನ್ನ ಯಥೇಚ್ಛವಾಗಿ ಸೇರಿಸಿದಾಗ ಸೂಕ್ಷ್ಮ ಜೀವಿಗಳು ಜಾಸ್ತಿ ಆದಾಗ ಅಲ್ಲಿ ಒಂದು ಆಸಿಡ್ ರಿಲೀಸ್ ಆಗುತ್ತೆ. ಅಂತ ಹೇಳಿದ್ರೆ ಅದು ಆಸಿಡ್ ರಿಲೀಸ್ ಆದಾಗ ಇವೆಲ್ಲ ಅವೈಲಬಿಲಿಟಿ, ನ್ಯೂಟ್ರಿಯೆಂಟ್ ಅವೈಲಬಿಲಿಟಿಗೆ ಅದು ಸಹಕಾರಿಯಾಗುತ್ತೆ. ಅದಕ್ಕಾಗಿನೇ ಅವನ್ನೆಲ್ಲ ಅಂದ್ರೆ ಅಲ್ಲೊಂದ್ ಸ್ವಲ್ಪ ಅಸಿಡಿಕ್ ಕಂಡೀಷನ್ ಕ್ರಿಯೇಟ್ ಆಗುತ್ತೆ. ಮತ್ತೆ ಯಥೇಚ್ಛವಾಗಿ ನಾವು ಮತ್ತೆ ಸಾವಯವ ಗೊಬ್ಬರಗಳನ್ನ ಹಾಕಿದಾಗ ಅದು ಬ್ಯಾಲೆನ್ಸ್ ಬರುತ್ತೆ. ಅದು ಭೂಮಿಯಲ್ಲೆಲ್ಲ ಅದು ಕ್ರಿಯೆ ನೇಚರ್ ಏನು ಪ್ರಕೃತಿಯಲ್ಲಿ ಏನೇನು ಕ್ರಿಯೆಗಳಾಗಬೇಕು ಅವೆಲ್ಲ ಕೆಮಿಕಲ್ ರಿಯಾಕ್ಷನ್ಸ್ ಆಗಿರ್ಬೋದು, ಫಿಸಿಕಲ್ ರಿಯಾಕ್ಷನ್ಸ್ ಆಗಿರ್ಬೋದು, ಬಯಾಲಜಿಕಲ್ ಎಲ್ಲವನ್ನೂ ಸಹ ಕ್ರಿಯೆಗಳು ನಡೀತಾ ಇರ್ತವೆ. ಆದ್ರೆ ನಮ್ಮ ಕೆಲಸ ಇಲ್ಲಿ ಏನಾಗಿರ್ಬೇಕು ಅಂತ ಹೇಳಿದ್ರೆ ಉತ್ತಮವಾದ ಸಾವಯವ ಇಂಗಾಲ ಭೂಮಿಯಲ್ಲಿರಂಗೆ ನಮ್ ಮಾಡ್ಬೇಕು. ಅದಕ್ಕೇನೇನು ಸಾವಯವ ಗೊಬ್ಬರಗಳನ್ನ, ಸಾವಯವ ಹಸಿರೆಲೆ ಗೊಬ್ಬರಗಳನ್ನ ಯಥೇಚ್ಛವಾಗಿ ಸೇರಿಸಂತ ಕ್ರಿಯೆ ನಾವು ಮಾಡ್ಬೇಕಾಗತ್ತೆ.
ಇವತ್ತಿನ ನಮ್ಮ ರೈತರು ಸಾವಯವ ಕೃಷಿನ ಮಾಡ್ಬೇಕು ಅಂತ ಹೇಳಿ ಯಾರೆಲ್ಲ ಆಸಕ್ತಿನ ಹೊಂದಿದಾರಲ್ಲ, ಸೊ ಈಗ ಸುಡು ಬಿಸಿಲು ಶುರುವಾಗಿದೆ, ಬೇಸಿಗೆ ಆರಂಭ. ಈ ಸಂದರ್ಭದಲ್ಲಿ ರೈತರು ಅತ್ಯವಶ್ಯಕವಾಗಿ ಅಳವಡಿಸ್ಕೊಳ್ಬೇಕಾಗಿರುವಂತ ಕ್ರಮಗಳು ಯಾವ್ಯಾವು ಸರ್?
ಒಳ್ಳೆ ಪ್ರಶ್ನೆನ ಕೇಳಿದ್ರಿ. ಏನಂತ ಹೇಳಿದ್ರೆ ಈಗ ನಾವು ಆ ಹಿಂದಿನ ಒಂದು ಜೀವನದಿಂದ ಈಗ ಆಧುನಿಕತೆಗೆ ನಾವು ತೆರಳ್ತಾ ಇದ್ದೀವಿ. ಇವಾಗ ಈ ಸಂದರ್ಭದಲ್ಲಿ ಅದನ್ನ ಹಿಂದಿನ ಒಂದು ಪದ್ಧತಿಯನ್ನು ಹೇಳಿದ್ರೆ ತಮ್ಗೆ ಬೇಸರ ಅನಿಸ್ಬೋದು. ಆದ್ರೆ ಅವನ್ನೆಲ್ಲ ಮಾಡ್ಲೇಬೇಕಾಗತ್ತೆ. ನಮ್ಮ ಪೂರ್ವಜರು ಹಿರಿಯರು ಏನೇನು ಕೃಷಿ ಪದ್ಧತಿಗಳನ್ನ ಪಾಲನೆ ಮಾಡ್ತಾ ಇದ್ರು ಅದನ್ನ ತಾವು ದಯವಿಟ್ಟು ಮಾಡಿದ್ರೆ ಉತ್ತಮ, ಅದರಿಂದ ಉತ್ತಮವಾದ ಫಲಿತಾಂಶ ಸಿಗುತ್ತೆ.